ನಮಸ್ಕಾರ ಸ್ನೇಹಿತರೆ, ಇಂದು ನಾನು ನನ್ನ ಜೀವನದಲ್ಲಿ ನಡೆದ ಒಂದು ಸತ್ಯ ಘಟನೆಯನ್ನು ಬರೆದುಕೊಳ್ಳುತ್ತಿದ್ದೇನೆ. ಈ ವಿಷಯವನ್ನು ನಂಬುವುದು ಬಿಡುವುದು ನಿಮ್ಮ ಮೇಲೆ ಬಿಟ್ಟ ವಿಚಾರ. ನಾನು ನನ್ನ ಜೀವನದಲ್ಲಿ ನಡೆದ ಒಂದು ಸತ್ಯ ಘಟನೆಯನ್ನು ಅನುಭವಿಸಿ ಬರೆದಿದ್ದೇನೆ. ಸ್ವತಃ ನನ್ನ ಮನೆಯವರೇ ನಾನು ಹೇಳಿದ್ದನ್ನು ನಂಬಿಲ್ಲ. ಆದರೆ ನಾನು ನಿಮಗೆ ಹೇಳುತ್ತಿದ್ದೇನೆ. ನನಗೆ ಆದ ಅನುಭವದ ಬಗ್ಗೆ ಬರೆಯುತ್ತಿದ್ದೇನೆ. ಸುಮಾರು 7-8 ವರ್ಷದ ಮೊದಲು ನಡೆದ ಘಟನೆ ಇದು. ನಾನು ಡಿಗ್ರಿ ಕಾಲೇಜ್ ಅರ್ಧಕ್ಕೆ ಬಿಟ್ಟು ವೈಯಕ್ತಿಕ ಕಾರಣಕ್ಕೆ. ಮತ್ತೆ ನಾನು ಮಾಲ್ಗೆ ಒಂದು ವಾರ ಕೆಲಸಕ್ಕೆ ಹೋದೆ. ನಂತರ ರಾತ್ರಿ ಬಸ್ ಇಲ್ಲ ಅಂತ ಆ ಕೆಲಸ ನಾನು ಬಿಟ್ಟೆ. ನಂತರ ಸಿಟಿ ಸೆಂಟರ್ಗೆ ಕೆಲಸಕ್ಕೆ ಹೋದೆ. ಅದರಲ್ಲಿ ಸಹ ನನಗೆ ಕೆಲಸ ಸರಿಯಾಗಲಿಲ್ಲ. ಏಕೆಂದರೆ ಅವಾಗ ಹುಡುಗಾಟ, ಜೀವನದ ಬಗ್ಗೆ ಗೊತ್ತಿಲ್ಲ. ನಂತರ ಸುಮಾರು 3 ತಿಂಗಳು ಕೆಲಸ ಹುಡುಕುತ್ತಾ ಇದ್ದೆ. ನಂತರ ಒಂದು ಪೇಪರ್ ಆಡ್ ನೋಡಿ ಅವರಿಗೆ ಕರೆ ಮಾಡಿ ಆ ಕೆಲಸಕ್ಕೆ ಇಂಟರ್ವ್ಯೂಗೆ ಹೋದೆ. ಅಲ್ಲಿ ಸೆಲೆಕ್ಟ್ ಆದೆ. ನಿಜವಾಗಿ ಹೇಳಬೇಕಂದರೆ ಅಲ್ಲಿ ಎಲ್ಲಾರು ಸೆಲೆಕ್ಟ್ ಆಗುತ್ತಾರೆ. ಅವರು ಸುಮ್ಮನೆ ಇಂಟರ್ವ್ಯೂ ಮಾಡುವುದು. ನಾನು ಮೊದಲು ಎನಿಸಿದೆ ಅದು ದೊಡ್ಡ ಕಂಪೆನಿ ಕೆಲಸ ಇರಬಹುದು ಅಂತ. ಆದರೆ ಅದು ನೀವು ತಿಂಗಳಿಗೆ ಲಕ್ಷ ಲಕ್ಷ ಸಂಪಾದಿಸಬಹುದು ಅಂತ ಮೊದಲು ಹೇಳುತ್ತಾರೆ. ಪುಣ್ಯಕ್ಕೆ ₹1 ಹಣ ಕಟ್ಟಲು ಇರಲಿಲ್ಲ. ನಂತರ ಕೆಲಸಕ್ಕೆ ಸೇರಿದ ಮೇಲೆ ಗೊತ್ತಾಗಿದ್ದು ಅದು ಸೆಲ್ಸ್ ಮಾರ್ಕೆಟಿಂಗ್ ಕಂಪೆನಿ ಅಂತ, ಮನೆ ಮನೆಗೆ ಸಾಪ್ ಸಾಪ್ಗೆ ಹೋಗಿ ಸೇಲ್ ಮಾಡೋದು ಅಂತ. ಅದರಲ್ಲಿ ಕಮಿಷನ್ ಅಂತ. ಇದರ ಬಗ್ಗೆ ಸಾಕು, ನಾನು ಕತೆ ಹೇಳಲು ಬಂದಿದ್ದು ನಾನು. ಈ ಕೆಲಸದಲ್ಲೇ ನಾವು ಒಂದು ದಿನ ರಾತ್ರಿ ನಾವು ಕದ್ರಿ ಪಾರ್ಕಿಗೆ ಸೇಲ್ಸ್ಗೆ ಹೋಗಿದ್ದೆವು. ಅವತ್ತು ರಾತ್ರಿ ಕದ್ರಿ ಪಾರ್ಕಿನಲ್ಲಿ ದೊಡ್ಡ ಸಂಗೀತ ಸಂಜೆ ನಡೆಯುತ್ತಾ ಇತ್ತು. ಅಂದು ನಾವು ಅಲ್ಲಿ ಕಂಪನಿಯವರು ಹೇಳಿದರು ಅಂತ ನಮ್ಮ ಮ್ಯೂಸಿಕ್ ಸಿಡಿ ಸೇಲ್ ಮಾಡಿ ಅಲ್ಲಿನ ಜನಕ್ಕೆ ಅಂತ. ನಾವು ರಾತ್ರಿ ಸಾಧಾರಣ ಸೇಲ್ ಮಾಡಿದೆವು. ಪ್ರೋಗ್ರಾಂ ಮುಗಿದು ಸುಮಾರು 9 ಗಂಟೆ ಆಗಿರಬಹುದು. ನನ್ನ ಜೊತೆ ಇದ್ದ ಎಲ್ಲಾರು ಬಸ್ನಲ್ಲಿ ಅವರ ಅವರ ಮನೆಗೆ ಹೋದರು. ನಾನು ನಮ್ಮ ಊರಿಗೆ ಹೋಗಲು ಬಸ್ಗೆ ಕಾಯುತ್ತಾ ಇದ್ದೆ. ಆ ರಾತ್ರಿ ಇಲ್ಲಿಂದ ಶುರುವಾಗುತ್ತೆ ನನ್ನ ಜೀವನದಲ್ಲಿ ಮರೆಯಲಾಗದ ಕತೆ. ಅವತ್ತು ನಾನು ಬಸ್ಸಿಗೆ ಕಾಯುತ್ತಾ ಇದ್ದೆ. ನಾನು ಮುಂದುಗಡೆ ನೋಡುತ್ತಾ ಇದ್ದೆ. ಹಿಂದೆಗಡೆಯಿಂದ ಮಾರುತಿ 800 ಕಾರ್ ನನ್ನ ಮೇಲೆ ಡಿಕ್ಕಿಯಾಯಿತು. ಅದು ಕೂಡ ರಾಂಗ್ ವೇಯಿಂದ ಬಂದು. ನನ್ನದು ಏನೂ ತಪ್ಪು ಇಲ್ಲ. ನಾನು ಮಾರ್ಗದ ಬದಿಯಲ್ಲಿ ಇದ್ದೆ. ಕಾರು ಡಿಕ್ಕಿಯಾದ ರಭಸಕ್ಕೆ ನನ್ನ ಕೈಕಾಲು ತಲೆಗೆ ಬಲವಾದ ಪೆಟ್ಟು ಬಿತ್ತು. ಅದೃಷ್ಟಾವತ್ ದೇವರ ದಯೆಯಿಂದ ನನ್ನ ಕಣ್ಣಿಗೆ ಬೀಳುವ ಪೆಟ್ಟು ಕೈಗೆ ಬಿತ್ತು. ಕಾರಿನ ಎದುರುಗಡೆಯ ಗ್ಲಾಸ್ನ ತುಂಡುಗಳು ನನ್ನ ಕೈಯ ಒಳಗೆ ಸ್ವಲ್ಪ ಹೋಗಿದೆ. ಅದರ ಮಾರ್ಕ್ ಇವಾಗ ಕೂಡ ಇದೆ. ಡಿಕ್ಕಿ ಹೊಡೆದ ಪೆಟ್ಟಿಗೆ ನಾನು ಮಾರ್ಗದಲ್ಲೇ ರಕ್ತದ ಮಡುವಿನಲ್ಲಿ ಬಿದ್ದಿದ್ದೆ. ನನಗೆ ಮೂರ್ಛೆ ಹೋಗಿತ್ತು. ತುಂಬಾ ಜನ ಸೇರಿದ್ದರಂತೆ, ಅದು ನನಗೆ ಗೊತ್ತಿಲ್ಲ. ನಂತರ ಅದೇ ಕಾರಿನಲ್ಲ.
ಆಂಬುಲೆನ್ಸ್ನಲ್ಲೋ ನನ್ನ ಆಸ್ಪತ್ರೆಗೆ ಸೇರಿಸಿದ್ದು ನನಗೆ ಗೊತ್ತಿಲ್ಲ.
Nana.
ಪುಣ್ಯಕ್ಕೆ ಡಿಕ್ಕಿ ಮಾಡಿದ ಜನನೇ ನನ್ನ ಆಸ್ಪತ್ರೆಗೆ ಸೇರಿಸಿದ್ದು ಅಂತ ನನಗೆ ಗೊತ್ತು. ನನ್ನ ಮನೆಯಲ್ಲಿ ನನ್ನ ಅಣ್ಣ ಹೇಳಿದ್ದು. ಪೊಲೀಸ್ ಬಂದಿದ್ದರಂತೆ, ನನಗೆ ಗೊತ್ತಿಲ್ಲ, ಕಂಪ್ಲೇಂಟ್ ಕೊಟ್ಟಿಲ್ಲ. ಏಕೆಂದರೆ ನನಗೆ ಯಾವುದೂ ನೆನಪಿಲ್ಲ ಆವಾಗ. ಇವಾಗ ನೆನಪಿನ ಯಾವ ತೊಂದರೆ ಇಲ್ಲ. ಸರಿಯಾಗಿದೆ. ಆಸ್ಪತ್ರೆಗೆ ಕೊಂಡೋಗುವಾಗ ಅಷ್ಟು ರಕ್ತ ಹೋಗಿದೆ, ನನಗೆ ಒಂಚೂರು ನೋವು ಇಲ್ಲ. ಬಲಗೈದು ಭುಜದು ಮೂಳೆ ಸ್ವಲ್ಪ ಜಾರಿದೆ. ಅವಾಗ ಡಾಕ್ಟರ್ ಆಪರೇಷನ್ ಬೇಡ ಅಂತ ಹೇಳಿದ್ದರು. ಸಣ್ಣ ಪ್ರಾಯ ಸರಿಯಾಗುತ್ತೆ, ಆದರಿಂದ ಉಳಿದೆ ನಾನು. ಆದರೆ ನನಗೆ ಮತಿ ಬರುವಾಗ 4 ದಿನ ಆಗಿತ್ತು. 4 ದಿನ ಆಸ್ಪತ್ರೆಯಲ್ಲಿ ಇದ್ದೆ ಅಂತ ನನಗೆ ಗೊತ್ತೇ ಇಲ್ಲ. ಎಲ್ಲೋ ಇದ್ದೆ ಅಂತ ನನಗೆ ಅನಿಸಿದೆ ಡಿಕ್ಕಿ ಆದ ದಿನದಿಂದ. ನಾನು ಎಲ್ಲೋ ನಡೆದುಕೊಂಡು ಹೋದ ಅನುಭವ ಆಗಿದೆ ನನಗೆ. ನನ್ನ ಜೀವವನ್ನು ನಾನೇ ನೋಡಿದ್ದೆ. 4 ದಿನ ನಡೆದುಕೊಂಡು ಹೋಗುವಾಗ. ಮೊದಲು ಖಾಲಿ ಬಿಳಿ ಬೆಳಕು, ನಾನು ಒಬ್ಬನೇ ನಡೆದುಕೊಂಡು ಹೋಗುವ ಹಾಗೆ ಅನುಭವ ಆಗಿದೆ. ಎಷ್ಟೋ ಸಾವಿರ ಹೆಜ್ಜೆ ಇಟ್ಟು ಆ ಇಡೀ ದಿನ. ಎಷ್ಟು ನಡೆದರೂ ಸಹ ಸುಸ್ತಾಗಿಲ್ಲ ಅವತ್ತು. ಮತ್ತೆ ನಡೆದು ನಡೆದುಕೊಂಡು ಹೋಗುತ್ತಾ ಇದ್ದೆ. ಮತ್ತೆ ನಡೆದುಕೊಂಡು ಹೋಗುವಾಗ ಒಂದು ಸಣ್ಣ ಬಾಗಿಲು ಓಪನ್ ಆಯಿತು. ಆದರ ಒಳಗೆ ಹೋದೆ ನಾನು. ಆ ಬಾಗಿಲಿನ ಒಳಗೆ ತುಂಬಾ ಮೆಟ್ಟಿಲುಗಳು, ಆ ಮೆಟ್ಟಿಲುಗಳ ಸಂಖ್ಯೆ ಮುಗಿಯುವುದೇ ಇಲ್ಲ ನನಗೆ. ನಡೆದುಕೊಂಡು ಹೋಗುತ್ತಾ ಇದ್ದೆ ನಾನು. ಸುಸ್ತು ಸಹ ಆಗಿಲ್ಲ ನನಗೆ. ನಂತರ ಯಾವುದೋ ಒಂದು ವಿಚಿತ್ರ ಆಕಾರದ ವ್ಯಕ್ತಿ ಬಂದರು ಅವಾಗ. ಅವರು ಮುಂದಿನಿಂದ ನಡೆದುಕೊಂಡು ಹೋಗುತ್ತಾ ಇದ್ದರು, ನಾನು ಅವರ ಹಿಂದೆ. ಅವರ ಕೈಯಲ್ಲಿ ಯಾವುದೂ ಒಂದು ತಾಳೆ ಗರಿಯ ಹಾಗೆ ಇತ್ತು. ನಾನು ಸರಿಯಾಗಿ ನೋಡಿಲ್ಲ, ನಾನು ನಡೆಯುವುದರಲ್ಲೇ ಇದ್ದೆ ಅವಾಗ. ನನ್ನ ಜೀವವನ್ನೇ ನಾನೇ ನೋಡುತ್ತಿದ್ದೆ ಅವಾಗ ನಾನು. ನಂತರ ಸ್ವಲ್ಪ ಮುಂದೆ ನಡೆದಾಗ ಆ ವ್ಯಕ್ತಿ ಇಲ್ಲ. ನಡೆದುಕೊಂಡು ಹೋಗುವಾಗ ಮುಂದೆ ಒಂದು ದೊಡ್ಡ ಬಾಗಿಲು ಮುಚ್ಚಿರುತ್ತೆ. ಆದರ ಬಳಿ ಹೋಗಿ ನಾನು ನಿಂತೆ. ಬಾಗಿಲಿನ ಒಳಗಡೆಯಿಂದ ಒಂದು ಭಯಂಕರ ಧ್ವನಿ ನನಗೆ ಕೇಳಿದ ಅನುಭವ ಆಯಿತು ನನ್ನ ಕಿವಿಗೆ. ಆ ಧ್ವನಿ ಇನ್ನೂ ನನ್ನ ಕಿವಿಗೆ ನಾಟುತ್ತಾ ಇದೆ. ಯಾವುದು ಭಾಷೆ ಅಂತ ನನಗೆ ಗೊತ್ತಿಲ್ಲ. ಸಂಸ್ಕೃತ ಇರಬಹುದು. ನಿನಗೆ ಬಾಗಿಲಿನ ಒಳಗೆ ಬರಲು ಸಮಯ ಆಗಿಲ್ಲ ಅಂತ, ನೀನು ಈಗಲೇ ಹೋಗು ಅಂತ. ಅಷ್ಟು ಹೊತ್ತಿಗೆ ಒಂದು ಭಯಂಕರವಾದ ಬೆಳಕು ಬರುತ್ತೆ ನನ್ನ ಕಣ್ಣಿನ ಎದುರಿಗೆ. ಅಷ್ಟು ಹೊತ್ತಿಗೆ ನನ್ನ ಜೀವದ ಬಳಿ ಡಾಕ್ಟರ್ ಇರುತ್ತಾರೆ, ನನ್ನ ಮುಖಕ್ಕೆ ಏನೋ ಮಾಡುತ್ತಾ ಇರುತ್ತಾರೆ. ನನಗೆ ಅವಾಗ ಸಡನ್ ಎಚ್ಚರ ಆಯಿತು. ಎಲ್ಲಿಂದನೋ ಬಂದ ಹಾಗೆ ನಾನು. ಅವಾಗ ಸ್ವಲ್ಪ ನೋವಿನ ಅನುಭವ ಆಯಿತು ನನಗೆ, ಕೈದು ಮತ್ತು ತಲೆದು. ಮೊದಲ 4 ದಿನ ಯಾವ ಅನುಭವ ಸಹ ಇಲ್ಲ ನನಗೆ. ಡಾಕ್ಟರ್ ಇಂಜೆಕ್ಷನ್ ಕೊಟ್ಟದ್ದು ಸಹ ಗೊತ್ತಿಲ್ಲ. ತಲೆಗೆ ಸ್ವಲ್ಪ ಪೆಟ್ಟು ಹಾಗಿ ಮೊದಲು ಮಾತನಾಡಲು ಸ್ವಲ್ಪ ಕಷ್ಟ ಆಗುತ್ತಿತ್ತು, ನಂತರ ಸರಿಯಾಯಿತು. ನಂತರ ನಾನು ಆ ಕೆಲಸ ಬಿಟ್ಟು ಬೇರೆ ಕೆಲಸಕ್ಕೆ ಸೇರಿದೆ. ಇದು ಕಟ್ಟುಕತೆ ಅಲ್ಲ, ನನ್ನ ಜೀವನದಲ್ಲಿ ನಡೆದ ಸತ್ಯಕತೆ. ನಾನು ಹೋದದ್ದು ಎಲ್ಲಿಗೆ ಅಂತ ಯಾರಿಗಾದರೂ ಗೊತ್ತಾ? ನನ್ನ ರೀತಿ ಅನುಭವ ಯಾರಿಗಾದರೂ ಆಗಿದೆಯಾ? ದಯವಿಟ್ಟು ತಿಳಿಸಿ. ನನ್ನ ಜೀವನದಲ್ಲಿ ಆದ ನೈಜ ಕತೆಯನ್ನು ಪೂರ್ತಿಯಾಗಿ ಕೇಳಿದ್ದಕ್ಕಾಗಿ ಧನ್ಯವಾದಗಳು.